ಹಾಯ್ ಫ್ರೆಂಡ್ಸ್, ಯುಗಾದಿ ಹಬ್ಬಕ್ಕೆ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ನೋಡೋಣ. ಹಳೆ ಕಾಲದಲ್ಲಿ ಮಾಡೋ ಥರ ತುಂಬಾ ಸುಲಭವಾಗಿ ಮನೆಯಲ್ಲಿ ಟೇಸ್ಟಿಯಾಗಿ ಮಾಡೋದು ನೋಡೋಣ ಉಪ್ಪಿನಕಾಯಿನ. ನೋಡಿ, ಒಳ್ಳೆ ಕಲರು ಒಳ್ಳೆ ಟೇಸ್ಟು ಬಂದಿದೆ ಇದು. ಉಪ್ಪಿನಕಾಯಿ ಮಾಡೋಕ್ಕೆ ನಾಲ್ಕು ಹುಳಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಇದು ಉಪ್ಪಿನಕಾಯಿ ಹಾಕೋದೇ ಹುಳಿ ಮಾವಿನಕಾಯಿ, ನಾಟಿದು, ತುಂಬಾ ಚೆನ್ನಾಗಿರುತ್ತೆ. ಇದು ನಾಲ್ಕು ಮಾವಿನಕಾಯಿ ತೊಗೊಂಡಿದ್ದೀನಿ. ಕೆ ಜಿ ಲೆಕ್ಕದಲ್ಲಿ ಹೇಳೋದಾದರೆ ಅರ್ಧ ಕೆ ಜಿ ಬರ್ಬೋದು ಇದು ಮಾವಿನಕಾಯಿ. ಇದಕ್ಕೆ ಬಿಳಿ ಸಾಸಿವೆ ಮೂರರಿಂದ ನಾಲ್ಕು ಸ್ಪೂನು ಸಾಸಿವೆ ಬೇಕಾಗುತ್ತೆ ಹುರ್ಕೊಳ್ಳೋಕ್ಕೆ. ಒಂದು ಟೇಬಲ್ ಸ್ಪೂನಷ್ಟು ಮೆಂತೆ. ಇದು ಬಿಳಿ ಸಾಸಿವೆ, ಬಿಳಿ ಸಾಸಿವೆ ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ. ಬಿಳಿ ಸಾಸಿವೆ ಆಪ್ಷನಲ್ಲು, ನಿಮ್ಮ ಮನೇಲಿ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬಿಳಿ ಸಾಸಿವೆ ಹಾಕಿದ್ರೆ ಹೊರಗಡೆ ಮಾಡೋ ಉಪ್ಪಿನಕಾಯಿ ಥರ ಟೇಸ್ಟ್ ಬರುತ್ತೆ. ಇದನ್ನು ಬಾಣಲೀಲಿ ಹಾಕ್ಕೊಂಡು ಸ್ಟವನ್ನು ಸಿಮ್ಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹುರ್ಕೋಬೇಕು. ಇದನ್ನು ಸಿಮ್ಮಲ್ಲಿ ಇಟ್ಕೊಂಡು ಹುರಿದ್ರೇ ಚೆನ್ನಾಗಿ ಒಳಗೆಲ್ಲ ರೋಸ್ಟಾಗಿ ಘಮ ಬರುತ್ತೆ. ಮೆಂತೆ ಮತ್ತು ಬಿಳಿ ಸಾಸಿವೆ ಹಾಕ್ಕೊಂಡು ಹುರಿತಾ ಇದ್ದೀನಿ. ಇದು ಸ್ವಲ್ಪ ಹುರಿ ಅರ್ಧಂಬರ್ಧ ಹುರಿದಾದ್ಮೇಲೆ ಈ ಬ ಚಿಕ್ಕ ಸಾಸಿವೆನೂ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಚಿಟಪಟ ಅಂತ ಸಿಡಿಯೋವರೆಗೂ ಹುರ್ಕೋಬೇಕು. ಇದನ್ನು ಸಿಡಿಯೋವರೆಗೂ ಹುರಿದ್ರೇ ಅದು ಘಮ ಬರೋದು. ಹಾಗಾಗಿ ನೋಡಿ, ಸುಮಾರು ಒಂದು ಐದು ನಿಮಿಷ ಆರು ನಿಮಿಷ ತೊಗೊಳ್ತು ನಾನು ಹುರಿಯೋಕ್ಕೆ. ಸುಮಾರು ಎಂಟರಿಂದ ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡು ಹುರಿತಾ ಇದ್ದೀನಿ. ಇದು ಕಲರ್ಗೋಸ್ಕರ. ಇದಕ್ಕೆ ಅಚ್ಚ ಖಾರದ ಪುಡಿ ಮನೆಯದು ಬಳಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇದು ಕಲರ್ ಬರೋಕ್ಕೋಸ್ಕರನೇ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಒಂದು ಜಾರುನಲ್ಲಿ ಸ್ವಲ್ಪ ತಣ್ಣಗಾದಮೇಲೆ ಹಾಕ್ಕೊಂಡು ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ತುಂಬ ಏನು ನೈಸ್ ಬೇಕಾಗಲ್ಲ, ಸ್ವಲ್ಪ ಮೀಡಿಯಮ್ ಇದ್ದರೂ ನಡೆಯುತ್ತೆ. ತೋರಿಸಿದ ನಾಲ್ಕು ಮಾವಿನಕಾಯಿನ ಈ ಬಟ್ಲಲ್ಲಿ ಅಳತೆ ಮಾಡ್ತಾಯಿದ್ದೀನಿ ನಾನು. ಈ ಬಟ್ಲಲ್ಲಿ ಐದು ಬಟ್ಲಿದೆ ಮಾವಿನಕಾಯಿ. ಇದು ಹುಳಿ ಸ್ವಲ್ಪ ಕಡಿಮೆ ಇರೋದ್ರಿಂದ ಐದು ಬಟ್ಲಿಗೆ ಒಂದು ಬಟ್ಲು ಉಪ್ಪು ಹಾಕ್ತಾಯಿದ್ದೀನಿ ಇದರಲ್ಲಿ, ಇದೇ ಬೌಲಲ್ಲೇ. ಐದಕ್ಕೆ ಒಂದು ಹಾಕಿದ್ರೆ ಕರೆಕ್ಟ್ ಆಗುತ್ತೆ. ತುಂಬ ಹುಳಿ ಇರೋ ಮಾವಿನಕಾಯಿ ಆದರೆ ನಾಲ್ಕಕ್ಕೆ ಒಂದು ಹಾಕಬೇಕು. ನೋಡಿ, ಐದು ಹಾಕ್ಬಿಟ್ಟು ಇದು ಮಾಡ್ಕೊಂಡಿದ್ದ ಪೌಡ್ರು ಸುಮಾರು ಎರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಅರಶಿನ ಪುಡಿ, ಇದಕ್ಕೆ ಮನೆಯದು ಮನೇಲಿ ಮಾಡಿರೋದು ಒಂದು ಸ್ಪೂನ್ ಖಾರದ ಪುಡಿ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕೋದ್ರಿಂದ ಉಪ್ಪಿನಕಾಯಿ ಟೇಸ್ಟು ಚೆನ್ನಾಗಿರುತ್ತೆ, ಕೆಡೋದಿಲ್ಲ. ಒಂದು ವರ್ಷ ಇಟ್ಟರೂ ಕೆಡೋದಿಲ್ಲ ಈ ಉಪ್ಪಿನಕಾಯಿ. ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕೋದ್ರಿಂದ ಉಪ್ಪು, ಹುಳಿ, ಖಾರ, ಸ್ವೀಟು ಬ್ಯಾಲೆನ್ಸ್ ಆಗುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸುಮಾರು ಎರಡು ಗಡ್ಡೆ ಅಷ್ಟು ಬೆಳ್ಳುಳ್ಳಿನ ಕುಟ್ಟಿ ಹಾಕ್ತಾಯಿದ್ದೀನಿ ಜಜ್ಜಿಬಿಟ್ಟು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಉಪ್ಪು, ಖಾರ, ನಾವು ಹಾಕಿರೋ ಮಸಾಲ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ.
ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ಈ ಥರ ಉಪ್ಪಿನಕಾಯಿ ಸೈಡಲ್ಲಿದ್ದರೆ ಎಂಥ ಊಟಕ್ಕಾದ್ರೂ ಇನ್ನೊಂದು ತುತ್ತು ಜಾಸ್ತಿನೇ ಸೇರುತ್ತೆ. ನೋಡಿ, ಈ ಥರ ಮೇಲಿಂದ ಕೆಳಗೆ ಮಾಡ್ತಾಯಿದ್ದೀನಿ. ಒಂದು ಜಾಡಿಗೆ ಕಲಸಿರೋದನ್ನ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಶಿಫ್ಟ್ ಮಾಡಿಕೊಂಡು ನೀಟಾಗೆ ಮಿಕ್ಸ್ ಮಾಡಿ ಇಡಬೇಕು. ಇದು ಸುಮಾರು ಮುಚ್ಚಿಟ್ಟು ಒಂದು ವಾರದವರೆಗೂ ಡೈಲಿ ದಿನಾನೂ ತಿರುಗಿಸ್ತಾ ಇರಬೇಕು. ಇದನ್ನು ದಿನ ಬೆಳಗ್ಗೆನೇ ಮಿಕ್ಸ್ ಮಾಡಿ, ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು ವಾರದವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿಟ್ಟರೆ ಒಂದು ವರ್ಷದವರೆಗೂ ಕೆಡದೆ ಆರಾಮಾಗಿರುತ್ತೆ. ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಇದಕ್ಕೆ ಸಾಸಿವೆ ಎಣ್ಣೆ ಹಾಕಿದ್ರೆ ತುಂಬಾ ಟೇಸ್ಟು. ನಾನು ಇದಕ್ಕೊಂದು ಸ್ವಲ್ಪ ಸಾಸಿವೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಐವತ್ತು ಗ್ರಾಮಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಸಿಡಿಸ್ಕೊಂಡು ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇಷ್ಟೇ ಇದಕ್ಕೆ ಒಗ್ಗರಣೆಗೆ. ತುಂಬಾ ಟೇಸ್ಟಿಯಾಗಿ ಈ ಒಗ್ಗರಣೆ ಸ್ವಲ್ಪ ತಣ್ಣಗಾದಮೇಲೆ ನೋಡಿ ಚೆನ್ನಾಗಿ ನೀರು ಬಿಟ್ಕೊತಾ ಇದೆ. ಉಪ್ಪೆಲ್ಲ ಕರ್ ಕರಗ್ಬಿಟ್ಟು ನೀರು ಬಿರ್ ಬರ್ತಾ ಇದೆ ಅದರಲ್ಲಿ. ಇನ್ನೂ ಒಂದು ವಾರ ಪಳಗಿದ ಮೇಲೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಇದು ಕಲರು. ನೋಡಿ, ಒಗ್ಗರಣೆ ಹಾಕಿ ಒಗ್ಗರಣೆ ತಣ್ಣಗಾದ ಮೇಲೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯುಗಾದಿ ಹಬ್ಬದ ಉಪ್ಪಿನ.